Operation ಕಮಲದ ಆ ಶಾಸಕರಿಗೆ ಸಂಕಷ್ಟ ಎದುರಾಗುತ್ತಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಆಪರೇಷನ್ ಕಮಲದ ಶಾಸಕರಿಗೆ ಸಂಕಷ್ಟ ಎದುರಾಗುತ್ತಾ? ಬಿ ಎಸ್ ಯಡಿಯೂರಪ್ಪ ಸೇರಿ ಹದಿನೇಳು ಶಾಸಕರಿಗೆ ಸಂಕಷ್ಟ ಎದುರಾಗುತ್ತಾ? ಮೈತ್ರಿ ಸರ್ಕಾರದ ವೇಳೆ Operation Kamala ನಡೆದಿದ್ದು, ಆ ಸಂದರ್ಭದಲ್ಲಿ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಅನುಸರಿಸಿ ಬಿಜೆಪಿಗೆ ಬೆಂಬಲವನ್ನ ಸೂಚಿಸಿದ್ದ ಆ ಹದಿನೇಳು ಶಾಸಕರಿಗೆ ತನಿಖೆಯ ಬಿಸಿ. ನೋಡಿ, ಈಗಾಗಲೇ ಕರ್ನಾಟಕ ಕಾಂಗ್ರೆಸ್ ಸ್ಪಷ್ಟಪಡಿಸಿದೆ. ಬಹುತೇಕ ಕಾಂಗ್ರೆಸ್ ನಾಯಕರು ಬಿಜೆಪಿ ಅವಧಿಯಲ್ಲಾದಂತಹ ಹಗರಣಗಳನ್ನು ಜನರ ಮುಂದಿಡ್ತೀವಿ, ತನಿಖೆಗೆ ಸಿದ್ಧರಾಗಿ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಈ ನಡುವೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯಡಿ ತನಿಖೆಗೆ ಅನುಮತಿಯನ್ನ ಕೋರಲಾಗಿದೆ. ವಿಧಾನಸಭೆ ಸ್ಪೀಕರ್ ಖಾದರ್ಗೆ ಮನವಿ ಪತ್ರವನ್ನು ಸಲ್ಲಿಕೆ ಜನಾಧಿಕಾರ ಸಂಘರ್ಷ ಪರಿಷತ್ ಸಹ ಅಧ್ಯಕ್ಷ ಆದರ್ಶ್ ಅಯ್ಯರ್ ಮಾಡಿಕೊಂಡಿರುವಂತಹ ಮನವಿ ಇದು. ಮೂಡ ಮತ್ತು ವಾಲ್ಮೀಕಿ ಹಗರಣದ ಕುರಿತಂತೆ ಬಿಜೆಪಿ ಮತ್ತು ಜೆಡಿಎಸ್ ಹಂತ ಹಂತವಾಗಿ ಪ್ರತಿಭಟನೆಯನ್ನು ಮಾಡ್ತಾನೇ ಇದೆ. ದೊಡ್ಡ ಮಟ್ಟದ ಪಾದಯಾತ್ರೆಯನ್ನು ಕೂಡ ಮಾಡಲಾಯಿತು. ಒಂದೊಂದೇ ಕರ್ನಾಟಕ ಸರ್ಕಾರದ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಹಗರಣಗಳನ್ನು ಹೊರಗೆ ತರ್ತಾ ಇದ್ದ ಸಂದರ್ಭದಲ್ಲಿ ಅದಕ್ಕೆ ಪ್ರತ್ಯುತ್ತರವೆಂಬಂತೆ ಕಾಂಗ್ರೆಸ್ ನಿಮ್ಮ ಅವಧಿಯಲ್ಲಿ ನೀವು ಮಾಡಿದ ಹಗರಣಗಳನ್ನು ಜನರ ಮುಂದಿಡ್ತೀವಿ ಅನ್ನುವಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಸೆಪ್ಟೆಂಬರ್ ಹನ್ನೊಂದರಂದು ಮನವಿಯನ್ನ ಸಲ್ಲಿಸಿದ್ದಾರೆ ಆದರ್ಶ್ ಅಯ್ಯರ್. ಹದಿನೇಳು ಶಾಸಕರು ತಮ್ಮ ರಾಜಕೀಯ ಪಕ್ಷದ ವಿಪ್ಪನ್ನು ಉಲ್ಲಂಘಿಸಿದ್ದಾರೆ. ಅಂದಿನ ಸಭೆಗೆ ಹಾಜರಾಗದೆ ಕರ್ತವ್ಯವನ್ನು ಮರೆತು ಬಿಟ್ಟಿದ್ದಾರೆ. ಪಕ್ಷ ವಿರೋಧಿ ಚಟುವಟಿಕೆ ಇದು. ಯಡಿಯೂರಪ್ಪನವರಿಗೆ ಅನುಚಿತ ಅನುಕೂಲ ಕಲ್ಪಿಸಿಕೊಟ್ಟಿದ್ದಾರೆ. ಈ ಮೂಲಕ ಅಂದು ಸಿಎಂ ಸ್ಥಾನವನ್ನು ಯಡಿಯೂರಪ್ಪ ಅಲಂಕರಿಸ್ತಾರೆ. ಎರಡ್ ಸಾವಿರದ ಹದಿನೆಂಟರ ಕಲಂ ಏಳರ ಅಡಿಯಲ್ಲಿ ಮೇಲ್ನೋಟಕ್ಕೆ ತಪ್ಪು ಅನ್ನೋದು ಕಂಡು ಬರ್ತಾ ಇದೆ ಅಂತ ಹೇಳಿ ಆದರ್ಶ್ ಅಯ್ಯರ್, ಅಂದ್ರೆ ಜನಾಧಿಕಾರ ಸಂಘರ್ಷ ಪರಿಷತ್ನ ಸಹ ಅಧ್ಯಕ್ಷ ಈ ಆದರ್ಶ್ ಅಯ್ಯರ್ ವಿಧಾನಸಭೆ ಸ್ಪೀಕರ್ ಖಾದರ್ಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಇದನ್ನ ನ್ಯಾಯಾಧೀಶರು ತೀರ್ಪಿನ ಪ್ಯಾರಾ ಇಪ್ಪತ್ತೇಳರಲ್ಲಿ ಉಲ್ಲೇಖ ಕೂಡ ಮಾಡಿದ್ದಾರೆ. ಯಾವುದನ್ನ? ಎರಡ್ ಸಾವಿರದ ಹದಿನೆಂಟರ ಕಲಂ ಏಳರ ಅಡಿಯಲ್ಲಿ ಮೇಲ್ನೋಟಕ್ಕೆ ಶಾಸಕರ ಪಕ್ಷ ವಿರೋಧಿ ಚಟುವಟಿಕೆ ಅನ್ನೋದು ಕಂಡು ಬರ್ತಾ ಇರುವುದರಿಂದಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಮನವಿ ಪತ್ರದಲ್ಲಿ ರವಾನೆ ಮಾಡಲಾಗಿದೆ. ಇಲ್ಲಿ ಗಮನಿಸಬೇಕಾದ ಮತ್ತೊಂದು ಅಂಶ ಅಂತ ಹೇಳಿದ್ರೆ, ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂಥ ಕೇಸ್ ಕೂಡ ಈಗ ಕೋರ್ಟ್ನಲ್ಲಿರೋದ್ರಿಂದಾಗಿ ನಿಜಕ್ಕೂ ತನಿಖೆ ಅನ್ನೋದಾಗತ್ತಾ, ಬಿಜೆಪಿ ಹಗರಣಗಳು ಹೊರಗೆ ಬರುತ್ತಾ ಅಂತ. ಪಕ್ಷಾಂತರಿ ಶಾಸಕರನ್ನ ಅನರ್ಹಗೊಳಿಸಿದರಷ್ಟೇ ಸಾಲದು, ಕುಕೃತ್ಯದ ಹಿಂದೆ ನಡೆಯುವ ಭ್ರಷ್ಟ ಕ್ರಮಗಳ ತನಿಖೆ ಆಗಬೇಕು. ಇಲ್ಲವಾದರೆ ಕಾನೂನಿನ ಮೂಲ ಉದ್ದೇಶ ಉಳಿಯೋದಿಲ್ಲ. ಜನವರಿ ಇಪ್ಪತ್ತರಲ್ಲಿ ನ್ಯಾಯಾಲಯ ಆದೇಶ ನೀಡಿದೆ. ಆದರೆ ಕೋವಿಡ್ನಿಂದಾಗಿ ಸ್ಪೀಕರ್ ಅನುಮತಿಗೆ ಅರ್ಜಿ ಸಲ್ಲಿಸಲಿಲ್ಲ. ಹಾಗಾಗಿ ಈಗ ತನಿಖೆಗೆ ಅನುಮತಿ ಕೋರಿ ಅರ್ಜಿ ಸಲ್ಲಿಕೆ ಸ್ಪೀಕರ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಆದರ್ಶ್ ಅಯ್ಯರ್. ಹೌದು, ಯಾಕಂದ್ರೆ ಘಟನೆಯಾಗಿ ಎಷ್ಟು ದಿವಸ ಆಗಿದೆ, ಈಗ ಬಂದ್ಬಿಟ್ಟು ನೀವು ಅರ್ಜಿ ಹಾಕಿದ್ರೆ ಅನ್ನುವ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಅದಕ್ಕೆ ಸಕಾರಣವನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಆದರ್ಶ್ ಅಯ್ಯರ್ ಮಾಡಿದ್ದಾರೆ. ಪಕ್ಷಾಂತರಿ ಶಾಸಕರನ್ನ ಅನರ್ಹಗೊಳಿಸಿದರಷ್ಟೇ ಸಾಲದು, ಅಂದ್ರೆ ಆ ಹದಿನೇಳು ಶಾಸಕರನ್ನ ಅನರ್ಹಗೊಳಿಸಿದರಷ್ಟೇ ಸಾಲದು, ಕುಕೃತ್ಯದ ಹಿಂದೆ ನಡೆಯುವ ಭ್ರಷ್ಟ ಕ್ರಮಗಳ ತನಿಖೆ ಆಗಬೇಕು. ಏನದು? Operation Kamala. ಆಪರೇಷನ್ ಪ್ರಕ್ರಿಯೆಗಳ ವಿರುದ್ಧ ಒಂದು ನಿಲುವು ಅನ್ನೋದು ಬೇಕಾಗತ್ತೆ. ಹಾಗಾಗಿ ಆ ಭ್ರಷ್ಟ ಕ್ರಮಗಳ ತನಿಖೆ ಆಗಬೇಕು, ಇಲ್ಲವಾದರೆ ಕಾನೂನಿನ ಮೂಲ ಉದ್ದೇಶವೇ ಉಳಿಯೋದಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ ಆದರ್ಶ್ ಅಯ್ಯರ್. ಜನವರಿ ಇಪ್ಪತ್ತರಲ್ಲಿ ನ್ಯಾಯಾಲಯ ಈಗಾಗಲೇ ಆದೇಶವನ್ನು ನೀಡಿದೆ. ಆದರೆ ಕೋವಿಡ್ನಿಂದಾಗಿ ಸ್ಪೀಕರ್ ಅನುಮತಿಗೆ ಅರ್ಜಿ ಸಲ್ಲಿಸಲಾಗಿಲ್ಲ. ಇದನ್ನು ಕೋರ್ಟ್ ಅದು ಹೇಗೆ ಒಪ್ಕೊಳ್ಳುತ್ತೋ ಗೊತ್ತಿಲ್ಲ, ಯಾಕಂದರೆ ಇಷ್ಟು ಸಮಯ ಬೇಕಾಗಿರಲಿಲ್ಲ. ಮತ್ತು ಕೋರ್ಟು ಮೂಡಾ ವಾಲ್ಮೀಕಿ ಹಗರಣವನ್ನು ಕೂಡ ಗಮನಿಸುತ್ತೆ. ಈಗ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿರುವುದನ್ನು ವಿರೋಧಿಸಿ ಈಗಾಗಲೇ ಕೋರ್ಟ್ ಮೆಟ್ಟಿಲೇರಿರುವುದರಿಂದಾಗಿ ಅದರ ತೀರ್ಪನ್ನೇನಾದರೂ ನೋಡ್ಕೊಂಡ್ಬಿಟ್ಟು ಈ ಕೇಸ್ಗಳು ಮೂವ್ ಆಗ್ತವಾ ಅನ್ನುವಂಥ ಅನುಮಾನ ಕೂಡ ಸೃಷ್ಟಿಯಾಗಿದೆ. ಯಾಕಂದರೆ ಇಷ್ಟು ದಿವಸ ಇದ್ದಿದ್ದ ಅಂಡರ್ಸ್ಟ್ಯಾಂಡಿಂಗು ಅಂತ ಜನ ಅರ್ಥ ಮಾಡ್ಕೊಳ್ಳೋಕ್ಕೆ ಜಾಸ್ತಿ ಸಮಯ ಬೇಕಾಗಲ್ಲ. ಸೊ ಈಗಾಗಲೇ ಹಲವು ನಾಯಕರು ಇದರ ಬಗ್ಗೆ ಓಪನ್ ಆಗಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಅವ್ರಿಗಿವರು ಇವ್ರಿಗೆ ಅವರು ಸಾಥ್ ಕೊಡ್ತಾ ಇರ್ತಾರೆ, ಆಡಳಿತ ಅಥವಾ ವಿರೋಧ ಪಕ್ಷದಲ್ಲಿ ಇರಲಿ, ಅದು ಮ್ಯಾಟ್ರೇ ಆಗೋದಿಲ್ಲ. ಆದರೆ ಈಗೇನಾಗ್ಬಿಟ್ಟಿದೆ, ಮೂಡ ಮತ್ತು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರರ ದೂರುಗಳು, ಆ ದೂರಿನ ಕುರಿತ ತನಿಖೆಗಳು, ಕೋರ್ಟ್ ಕಟಕಟೆಗಳು, ಅದರಲ್ಲಿ ನ್ಯಾಯಾಧೀಶರ ಆದೇಶ, ಇದೆಲ್ಲವನ್ನ ಕೂಡ ಪರಿಗಣಿಸಬೇಕಾದ ಅನಿವಾರ್ಯ ಸ್ಥಿತಿಯಲ್ಲಿ ಕರ್ನಾಟಕ ಕಾಂಗ್ರೆಸ್ ಇದೆ. ಹಾಗಾಗಿ ಯಾವಾಗ ಮೂಡ ಹಗರಣ, ವಾಲ್ಮೀಕಿ ಹಗರಣಕ್ಕೆ ದೊಡ್ಡ ದೊಡ್ಡ ಮಟ್ಟದ ಪ್ರತಿಭಟನೆಗಳಾಯಿತು, ರ್ಯಾಲಿಗಳಾಯಿತು, ಪಾದಯಾತ್ರೆ ಆಯಿತು, ಪರಿಸ್ಥಿತಿ ಕೊಂಚ ಉಲ್ಬಣ ಆದ ಹಂಗೆ ಕಾಣ್ತಾ ಇದೆ. ರೈಟ್, ಈ ಬಗ್ಗೆ ಮಾತಾಡಲಿಕ್ಕೆ ಸದ್ಯ ನಮ್ಮ ಜೊತೆ ಜನಾಧಿಕಾರ ಸಂಘರ್ಷ ಪರಿಷತ್ ಸಹ ಅಧ್ಯಕ್ಷ ಆಗಿರುವಂಥ ಆದರ್ಶ್ ಅಯ್ಯರ್ ಅವರು ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಆದರ್ಶ್ ಅವರೇ.
ನಮಸ್ಕಾರ.
ಆಪರೇಷನ್ ಕಮಲದ ಶಾಸಕರಿಗೆ ನೀವು ಕೊಟ್ಟಿರುವಂತಹ ದೂರಿನಿಂದ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ಮತ್ತು ನೀವು ದೂರಿನಲ್ಲಿ ಯಾವೆಲ್ಲ ಪ್ರಮುಖ ಅಂಶಗಳನ್ನು ಉಲ್ಲೇಖ ಮಾಡಿದ್ದೀರಿ ಆದರ್ಶ್ ಅವರೇ?
ಇದ್ರಲ್ಲಿ ಮುಖ್ಯವಾಗಿ ಮೇಡಮ್, ಆ ಈ ತರದ ಒಂದು Operation Kamala ನಡಿಬಾರ್ದು ಅನ್ನೋದೇ ಒಂದು ನಮ್ದು ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಇದು ಜನರ ಆದೇಶಕ್ಕೆ, ಜನಾದೇಶಕ್ಕೆ ವಿರುದ್ಧವಾದದ್ದು ಒಂದು ಪ್ರಜಾಪ್ರಭುತ್ವದಲ್ಲಿ.
ಹ್ಞೂ ಹ್ಞೂ ನಿಜ.
ಆದ್ರಿಂದ ಇದು ಮುಂದೆ ನಡಿಬಾರ್ದು.
ಹ್ಞೂ
ನಡೀತು ಅಂತಂದ್ರೆ ಅದಕ್ಕೆ ಪನಿಷ್ಮೆಂಟ್ ಆಗುತ್ತೆ ಅಂತ ಜನಪ್ರತಿನಿಧಿಗಳಿಗೆ ಅರ್ಥ ಆಗ್ಬೇಕು ಅಂತ ನಾವು ಇದೊಂದು ಹೆಜ್ಜೆ ಇಟ್ಟಿದೀವಿ.
ಹ್ಞೂ ರೈಟ್, ನಿಮ್ಮ ಉದ್ದೇಶ ಸರಿ, ಬಟ್ ನಿಮ್ಮ ಮೋಟಿವ್ ಏನು ಅಂತ ಹೇಳಿ. ಯಾಕಂದರೆ ಇಂಥ ಆಪರೇಷನ್ ಕಮಲಗಳು, ಆಪರೇಷನ್ ಹಸ್ತಗಳನ್ನು ರಾಜ್ಯದ ಜನ ಬಹಳಷ್ಟು ಸಂದರ್ಭದಲ್ಲಿ ನೋಡಿದ್ದಾರೆ, ಡೈಜೆಸ್ಟು ಮಾಡ್ಕೊಂಡಿದ್ದಾರೆ. ಬಟ್ ಈಗ ಒಂದು ದೂರನ್ನು ಸಲ್ಲಿಸಬೇಕು, ಇಂಥ ಆಪರೇಷನ್ ಪ್ರಕ್ರಿಯೆಗಳು ಸ್ಟಾಪ್ ಆಗಬೇಕು, ಜನಾದೇಶಕ್ಕೆ ಇಲ್ಲಿ ಮೇಲ್ಗೈ ಸಾಧಿಸಬೇಕು ಅನ್ನೋದಕ್ಕೊಂದು ಮೋಟಿವ್ ಬೇಕಲ್ಲ, ಅದೇನು ಆದರ್ಶ ಅವರೇ ನಿಮಗೆ?
ನೋಡಿ, ಈಗ ಏನಾಗಿತ್ತು ಅಂದ್ರೆ ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ನಡೆದಿತ್ತು, ಎರಡ್ ಸಾವಿರದ ಎಂಟರಲ್ಲಿ ನಡೆದಿತ್ತು, ನೋಡ್ತಾನೆ ಇದೀವಿ.
ಹೌದು. ಹ್ಞೂ
ನೀವ್ ಹೇಳ್ದಂಗೆ ಕರೆಕ್ಟ್, ಅದನ್ನ ಆಗ್ತಾನೆ ಇದೆ.
ಹ್ಞೂ
ಆದ್ರೆ ಇದು ಇದು ನಿಲ್ಬೇಕಿದು, ಫಸ್ಟ್ ಆಫ್ ಆಲ್ ನಿಲ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದೇನಂದ್ರೆ ಈಗ ಜಸ್ಟ್ ನೋಡ್ತಾ ಇರೋಂಗೆ
ಹ್ಞೂ
ಆಪರೇಷನ್ ಕಮಲದ ಬಗ್ಗೆ ತಿರ್ಗಾ ಮಾತುಗಳು ಬರ್ತಾ ಇದೆ ಆಚೆ.
ಹ್ಮ್
ಈ ಇದಾಯ್ತು ಅಂತಂದ್ರೆ ತಿರ್ಗಾ ಏನಾಗುತ್ತೆ, ನಮ್ದು ಜನಗಳಿಗೆ ತೊಂದರೆ ಆಗೋದು ಫಸ್ಟ್ ಆಫ್ ಆಲ್.
ಹ್ಮ್
ಯಾಕೆಂದ್ರೆ ಇನ್ನೊಂದು ಎಲೆಕ್ಷನ್ ಆಗುತ್ತೆ, ನೀವು ನೋಡೋ ಗೌರ್ಮೆಂಟ್ ಕೆಲಸಗಳು ನಿಂತೋಗುತ್ತೆ ಎಲ್ಲ ಎಲ್ಲ ಆಫೀಸ್ಗಳಲ್ಲಿ ಆರಾರು ತಿಂಗಳು ಯಾರು ಕೆಲಸ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ನಾರ್ಮಲ್ ಆಗಿ ಕೆಲಸಗಳು ಕಷ್ಟ ಇಲ್ಲಿ ಇದು ಒಂದು ನಡ್ಸಕ್ಕೆ.
ಹ್ಮ್ ಹ್ಮ್
ಸೊ ಇದೆಲ್ಲ ನಿಲ್ಬೇಕು. ಇಲ್ಲಾಂದ್ರೆ ನಮ್ದು ಜನಗಳದ ಒಂದು ಏನು ಟ್ಯಾಕ್ಸ್ ಮನಿ ಇದೆಯೋ ಅದನ್ನೇ ಪೋಲಾಗತ್ತೆ ಅಂತ ಇದ ನಿಲ್ಬೇಕು ಅಂತ ಹೇಳ್ತೇವೆ.
ಹ್ಮ್
ಇದಕ್ಕೆ ಕೆಲಸ ಮಾಡ್ತೀವಿ ಮೇಡಮ್.
ಗೊತ್ತಾಯ್ತು ಗೊತ್ತಾಯ್ತು. ಈಗ ಎರಡು ಸಾವಿರದ ಹತ್ತೊಂಬತ್ತರ ವಿಚಾರವನ್ನು ನೀವು ಉಲ್ಲೇಖ ಮಾಡ್ತಿರೋದ್ರಿಂದಾಗಿ ಆದರ್ಶ ಅವರ ಉದ್ದೇಶ ಖಂಡಿತವಾಗ್ಲೂ ಕಂಪ್ಲೀಟ್ಲಿ ಜನ ಕೂಡ ಅಗ್ರಿ ಮಾಡ್ತಾರೆ. ಬಟ್ ತುಂಬ ಸಮಯ ಆಗೋಯ್ತಲ್ಲ, ಈಗ ಆದರ್ಶ ಅವರು ಈ ಬಗ್ಗೆ ಗಮನ ಹರಿಸ್ತಿದ್ದಾರೆ.
ಇಲ್ಲ, ತುಂಬಾ ಸಮಯ. ಹೌದು, ನೀವು ಹೇಳಿದ್ ಕರೆಕ್ಟ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಪಿ ಸಿ ಆರ್ ಹಾಕಿದ್ದು.
ಹಾಂ
ಪಿ ಸಿ ಆರ್ ಹಾಕಿ ಅವಾಗಲೇ ಒಂದು ಆರ್ಡರ್ ಬಂತು, ಎರಡ್ ಸಾವಿರದ ಇಪ್ಪತ್ತು ಜನವರಿಲಿ ಆರ್ಡರ್ ಬಂದಿದ್ದು.
ಹ್ಞೂ ಹ್ಞೂ
ಅದಾದ್ಮೇಲೆ ಕೋವಿಡ್ ಬಂದು ಆಲ್ಮೋಸ್ಟ್ ಒಂದ್ ಎರಡು ಎರಡೂವರೆ ವರ್ಷದಿಂದ ನಮಗೆಲ್ಲ ಮನೇಲಿ ಕೂಡಾಕ್ದಂಗಾಯ್ತು.
ಹ್ಞೂ
ಅದಕ್ಕೆ ನಾವೇನು ಮೂವ್ ಮಾಡಕ್ ಆಗ್ಲಿಲ್ಲ ಅವಾಗ.
ಹ್ಞೂ
ಸೊ ಆಲ್ಮೋಸ್ಟ್ ಎರಡೂವರೆ ವರ್ಷ ಆದ್ರಿಂದ ನಾವು ಯಾವ್ದು ಕೇಸ್ಗಳಲ್ಲೂ ಏನು ಫೈಲ್ ಮಾಡ್ಲಿಲ್ಲ ಇದನ್ನ ಇದ್ರ ಬಗ್ಗೆ.
ಹ್ಞೂ
ಅದಾದ್ಮೇಲೆ ಹಗರಣಗಳು ನೀವು ನೋಡ್ತಾ ಇರಿ, ಕೋವಿಡ್ ಹಗರಣಗಳು ಅದು ಇದು ಬರ್ತಾನೆ ಇತ್ತು.
ಹ್ಞೂ
ಅದರಿಂದ ನಮಗೆ ಯಾರಿಗೂ ಇದ್ರ ಕಡೆ ಗಮನ ಹೋಗ್ಲಿಲ್ಲ.
ಹ್ಞೂ
ಸೊ ಈಗ ಏನಾಗಿದೆ, ಅದಾದ್ಮೇಲೆ ಎಲೆಕ್ಷನ್ಸ್ ಬಂತು ಎಲ್ಲ, ಈಗ ಯಾರಿಗೂ ಎಲ್ಲರೂ ಮರ್ತೇ ಹೋಗಿದ್ರು ಆಪರೇಷನ್ ಕಮಲ ಅಂತ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಕೇಳ್ಬರ್ತಿರೋ ಪ್ರಕಾರ ತಿರ್ಗಾ ಅದೇ ಆಪರೇಷನ್ ಕಮಲ, ಅದೇ ಅದೇ ರಾಗ, ಅದೇ ತಾಳ.
ಅಲ್ಲ, ಈಗ ಆದರ್ಶ್ ಅವರೇ, ನೀವು ಹೇಳಿದ ನಾನು ಕಂಪ್ಲೀಟ್ಲಿ ಅಗ್ರಿ. ಯಾಕಂದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಸಂದರ್ಭದಿಂದ ಕೂಡ ವಿರೋಧ ಪಕ್ಷದ ನಾಯಕರು ಈ ಸರ್ಕಾರ ಇರಲ್ಲ, ಇದು ಬಿದ್ದೋಗುತ್ತೆ, ನಮ್ಮ ಜೊತೆ ಒಂದಷ್ಟು ಶಾಸಕರು ಸಂಪರ್ಕದಲ್ಲಿದ್ದಾರೆ, ಈ ಥರ ಸ್ಟೇಟ್ಮೆಂಟ್ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವ್ರೇನು ಸುಮ್ಮನೆ ಕೂತಿಲ್ಲ, ಅಲ್ಲೂ ಕೌಂಟರ್ ಅಟ್ಯಾಕ್ ಆಗ್ತಾ ಇದೆ. ನಮ್ಮ ಜೊತೆನೂ ಇಪ್ಪತ್ತು ಜನ ಇದ್ದಾರೆ, ನಮ್ಮ ಜೊತೆನೂ ಮೂವತ್ತು ಜನ ಇದ್ದಾರೆ, ಈ ಥರ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ. ಅಂದರೆ ಆಪ್ರೇಷನ್ ಅನ್ನೋ ಪ್ರಕ್ರಿಯೆ ಸ್ಟಾರ್ಟ್ ಆಗಿ ಸ್ಟಾಪ್ ಆಗಬೇಕು.
ಖಂಡಿತವಾಗಿ ಖಂಡಿತವಾಗಿ ಸ್ಟಾಪ್ ಆಗ್ಬೇಕಿದು.
ಹ್ಞೂ
ಯಾರೋ ಇದನ್ನ ಇದ್ರ ಬಗ್ಗೆ ಮಾತಾಡೋದು ಬಿಟ್ಟು ಎಲ್ಲ ಶಾಸಕರು ಅದೇನು ಗವರ್ನೆನ್ಸ್ ಅಂತ ಇದೆ, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಗಮನ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ದಿನೇ ದಿನೇ ಬರೀ ರಾಜಕೀಯನೇ ಮಾಡ್ತಾ ಕೂತ್ಕೊಂಡ್ರೆ ಜನಗಳ ಅಹವಾಲನ್ನ ಯಾರು ಕೇಳೋರು
ಹ್ಞೂ ಹ್ಞೂ ಅದ ನಿಜ ನಿಜ. ಈಗ ಆದರ್ಶ ಅವರೇ, ಕಬ್ಬಣಕ್ಕಾದಾಗಲೇ ಹೊಡಿಬೇಕು ಅನ್ನೋ ಮಾತಿದೆ.
ಅಲ್ವಾ? ಸೊ
ಅಕ್ರಮ ಆದಾಗಲೇ, ಆಪರೇಷನ್ ಆದಾಗಲೇ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾಗತ್ತೆ.
ಖಂಡಿತವಾಗಿ
ಆದರೆ ಈಗ ಕೋವಿಡ್ ಅನ್ನುವಂಥ ಕಾರಣವನ್ನು ಕೊಟ್ಟಿರೋದ್ರಿಂದಾಗಿ ಅದು ಸಕಾರಣ ಅಂತ ಪರಿಗಣಿಸುವ ಸಾಧ್ಯತೆಗಳು ಎಷ್ಟಿರ್ತವೆ ಆದರ್ಶ ಅವರೇ?
ನೋಡಿ, ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ ಕೇಸ್ ಹಾಕಿದ್ದು.
ಹ್ಞೂ
ನೀವು ಆಗಿ ಒಂದು ನಾಲ್ಕು ತಿಂಗಳ ನಾಲ್ಕೈದು ತಿಂಗಳಲ್ಲೇ ಕಬ್ಬಣ ಕಾದಾಗ್ಲೇ ನಾವು ಹಾಕಿ ಹೊಡೆದಿದ್ದು ಅದನ್ನ.
ಹ್ಞೂ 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 ಹ್ಞೂ
ಇನ್ಫ್ಯಾಕ್ಟ್ ಆ ಟೈಮಲ್ಲಿ ಜಡ್ಜ್ ಇದ್ರಲ್ಲ ಅವಾಗ ಮಾನ್ಯ ನ್ಯಾಯಾಧೀಶರು, ಇದು ಕರೆಕ್ಟ್ ಆಗಿದೆ, ಇದು ಇದ್ರಲ್ಲಿ ಏನ್ ನಾವೇನ್ ಅಫೆನ್ಸ್ ಕೋರ್ಟ್ ಮಾಡಿದೀವೋ ಅದು ಬಹಳ ಕ್ಲಿಯರ್ ಆಗಿ ಮೇಲ್ನೋಟ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟೆ ಪ್ಯಾರಾ ನಂಬರ್ ಟ್ವೆಂಟಿ ಸೆವೆನ್ ನಮ್ಮ ಆರ್ಡರ್ ಅಲ್ಲಿ ಕೋರ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ತದನಂತರ ಈ ಇದೇನು ಈ ಸ್ಯಾಂಕ್ಷನ್ ಅನ್ನೋ ಒಂದು ಪ- ಪೆಡಂಭೂತ ಇದೆ, ಅದೇ ನಮ್ಮನ್ನ ತಡೆದಿದ್ದು.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಅಷ್ಟೊತ್ತಿಗೆ ನಾವು ಅದನ್ನ ಅದು ಟ್ರಯಲ್ ಆಗ್ತಾ ಇತ್ತು ಇಷ್ಟೊತ್ತಿಗೆ.
ಓ, ಗೊತ್ತಾಯ್ತು.
ಟ್ರಯಲ್ ಆಗಿ ಒಂದು ಆರ್ಡರ್ ಬಂದಿರ್ತಿತ್ತು.
ಹ್ಮ್
ಸೊ ಈ ಸ್ಯಾಂಕ್ಷನ್ ಅನ್ನೋದು ಇದು ಬರೀ ನಮ್ಮ ಜನಸಾಮಾನ್ಯರಿಗಿಲ್ಲ, ಅದು ಬರೀ ಆ ಬೆನಿಫಿಟ್ ಇರೋದು ಬರೀ ಅಫಿಷಿಯಲ್ಸ್ಗೆ, ಪೊಲಿಟಿಷಿಯನ್ಸ್ಗೆ.
ಹ್ಮ್ ಹೌದು.
ಸೊ ಅದರಿಂದ ನಮಗ ಅದು ಅದೊಂದು ದೊಡ್ಡ ತೊಡಕದು, ಪ್ರಜಾಪ್ರಭುತ್ವದಲ್ಲಿ ಅದೊಂದು ದೊಡ್ಡ ತೊಡಕು.
ಹ್ಮ್ ಹ್ಮ್
ಅದರಿಂದೆಲ್ಲ ಅದು ಅವರಿಗೆ ರಕ್ಷಣೆ ಆಗಿದೆ ಈಗ.
ನಿಮ್ಮ ಈ ಹೋರಾಟಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಆದರ್ಶ್ ಅವರೇ?
ನಮಗೆ ನೋಡಿ, ನಾವು ಆಲ್ಮೋಸ್ಟ್ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ ಜನಾಧಿಕಾರ ಸಂಘರ್ಷ ಪರಿಷತ್. ನೀವು ನೋಡಿದ್ರಿ ಅಂತಂದ್ರೆ ನಮಗೆ ಕಾಂಗ್ರೆಸ್ ಆಗ್ಲಿ ಅಥವಾ ಬಿಜೆಪಿ ಆಗ್ಲಿ, ಜೆ ಡಿ ಎಸ್ ಆಗ್ಲಿ, ನಮಗೆ ಯಾರು ಮುಖ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಜನ ಆ, ಪಕ್ಷಾತೀತವಾಗಿ ಜನಪರವಾಗಿ ಕೆಲಸ ಮಾಡ್ತಿರೋ ಒಂದು ಆರ್ಗನೈಸೇಷನ್.
ಹ್ಮ್
ಸೊ ನಾವು ಎಲ್ಲ ಯಾರ್ಯಾರು ತಪ್ಪು ಮಾಡಿದಾರೋ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಅವ್ರ ವಿರುದ್ಧ ನಾವು ಕೇಸ್ ಹಾಕಿ ಕೇಸ್ಗಳು ಹಾಕಿದೀವಿ.
ಹ್ಮ್
ಆ, ಸುಭಾಷ್ ಆ, ಇದು ಆ, ಲೋಕಾಯುಕ್ತ ಭಾಸ್ಕರ್ ರಾವ್ ಆ, ವಿರುದ್ಧ ನಾವು ಕೇಸ್ ಹಾಕಿದಾಗ ಅವಾಗ ನಾವು ಕಾಂಗ್ರೆಸ್ ವಿರುದ್ಧ ನಾವು ಹೋರಾಟ ಮಾಡಿದೀವಿ, ಎ ಸಿ ಬಿ ವಿರುದ್ಧ ನಾವು ಹೋರಾಟ ಮಾಡಿದೀವಿ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನು ಲೋಕಾಯುಕ್ತದಲ್ಲೇ ಭ್ರಷ್ಟಾಚಾರ ನಡೀತಾ ಇತ್ತು, ಅದ್ರ ವಿರುದ್ಧನೇ ನಾವು ಹೋರಾಟ ಮಾಡಿದೀವಿ.
ಹ್ಮ್ ಹ್ಮ್
ತದನಂತರ ಬಿಜೆಪಿ ಗೌರ್ಮೆಂಟ್ ವಿರುದ್ಧನೂ ಹೋರಾಟ ಮಾಡಿದೀವಿ.
ಹ್ಮ್
ಸೊ ನಮಗೆ ಯಾರು ಯಾವ ಸಪೋರ್ಟ್ ಇರಬೇಕು ಅಂದೆಲ್ಲ ಜನ ಜನಗಳು ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಒಂದು ಒಳ್ಳೆ ಕಾಸು. ನಮಗೆ ಮೇನ್ ಸಪೋರ್ಟ್ ಇರೋದು ಸಂವಿಧಾನ.
ಹ್ಮ್ ಹ್ಮ್
ಸಂವಿಧಾನ ಆಗ್ಲಿ ಕಾನೂನುಗಳಾಗ್ಲಿ ಏನಿದೆಯೋ ಅದೇ ನಮಗೆ ಆ, ಬೆಂಬಲ.
ಹ್ಮ್ ಹ್ಮ್
ಸೊ ಅದು that is more than enough ಅಂತ ಹೇಳ ಬಯಸ್ತೀವಿ.
ಜನರಿಗೆ ಒಂದು ಕ್ಲಾರಿಟಿ ಕೊಡಬೇಕಾಗತ್ತೆ. ಯಾಕಂದರೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ ಅನುಮತಿಯನ್ನು ವಿರೋಧಿಸಿ ಕೇಸ್ ಕೂಡ ಕೋರ್ಟ್ನಲ್ಲಿ ಇರೋದ್ರಿಂದಾಗಿ ಈಗ ದ್ವೇಷದ ರಾಜಕಾರಣಕ್ಕೆ ದೂರುದಾರರು ಕೂಡ ಬಲಿಯಾಗ್ತಿದ್ದಾರೆ. They are the pawns ಅನ್ನುವಂಥ ಮಾತಿದೆ. ಹಾಗಾಗಿ ಮೂಡಾ ಹಗರಣದ ಪ್ರಾಸಿಕ್ಯೂಷನ್ನ ಆ ತೀರ್ಪಿಗೂ ದೂರುದಾರರಾಗಿರುವಂತಹ ಆದರ್ಶ್ ಅವರ ಉದ್ದೇಶಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ ಹಾಗಾದರೆ.
ನೋಡಿ, ಆಕ್ಚುಲಿ ಇದು ಈ ಸೆಕ್ಷನ್ ಸೆವೆಂಟೀನ್ ಎ ಇದೆಯಲ್ವಾ, section seventeen A that is one of the biggest curse on the fight against democracy corruption.
ಹ್ಮ್ hmm ಹಾಂ
So ಇದು ಎರಡ್ ಸಾವಿರದ ಹದಿನೆಂಟು ಜುಲೈಯಲ್ಲಿ ಬಂದಿದ್ದು, ಸೆಂಟ್ರಲ್ ಬಂದಿದ್ದು.
ಹ್ಮ್ ಹ್ಮ್
ನಾ ಇದು ಇದರಿಂದ ಮುಂಚೆ ಇದಕ್ಕಿಂತ ಮುಂಚೆ ಒಂದು ನೀವು ಕೇಸ್ ಹಾಕಿದ್ರಿ ಅಂತಂದ್ರೆ, ಒಂದು ಕರಪ್ಷನ್ ಕೇಸ್ ಹಾಕಿತ್ತು ಅಂದ್ರೆ ಅದು ಇಮಿಡಿಯೇಟ್ ಆಗಿ ಎಫ್ ಐ ಆರ್ ಆಗ್ತಾ ಇತ್ತು.
ಹ್ಮ್ ಹಾಂ
ನಾವು ನೋಡಿದೀನಿ, ಸೋನಿಯಾ ಆ, ಸೋನಿಯಾ ನಾರಂಗ್ ಅವ್ರು ಇದ್ದಾಗ್ಲೂ ಅಷ್ಟೇ, ಅಲ್ಲಿ ಲೋಕಾಯುಕ್ತ ಭಾಸ್ಕರ್ ಅವ್ರ ಕೇಸಲ್ಲಿ ಒಂದು ಕಂಪ್ಲೇಂಟ್ ಹಾಕಿದ ತಕ್ಷಣ ಎಫ್ ಐ ಆರ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ಈಗ ಏನಾಗಿದೆ, ಈ ಸೆಕ್ಷನ್ ಸೆವೆಂಟೀನ್ ಎ ಇನ್ನೊಂದು ತೊಡಕಾಗಿದೆ.
ಹ್ಮ್ ಹ್ಮ್
ಅದು ಈಗ ನೀವು ಹೇಳೋಂಗೆ ಇದ್ರ ಬಗ್ಗೆ ಜನಗಳಿಗೆ ಗೊತ್ತೇ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಗೊತ್ತಾಗಿದೆ, ಅದಕ್ಕೆ ಒಂದು ದೊಡ್ಡ ವಿಷಯ ಅಂತ ಮಾತಾಡ್ತಿದೀವಿ ಅಷ್ಟೇ.
ಹೌದು.
ಸಿದ್ದರಾಮಯ್ಯ ಮೂಡ ಹಗರಣ ಆಕ್ಚುಲಿ ಒಂದ್ ಲೆಕ್ಕದಲ್ಲಿ ನಮ್ಮಂತ ಆರ್ಗನೈಸೇಷನ್ಸ್ ನಾವು ಪದೇ ಪದೇ ಹೇಳಿ ಹೇಳಿ ತಪ್ಪು ಅಂತ ಹೇಳಿದ್ರೆ ಹೇಳಿದ್ರು ಜನಗಳಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ಸೆಕ್ಷನ್ ಸೆವೆಂಟೀನ್ ಎ ಬಗ್ಗೆ ಎಲ್ಲಾ ಸ್ಟೇಜ್ಗಳು ಹೇಳ್ತಾ ಇದ್ವಿ. ಈಗ ಅದು ಈವನ್ ಮೀಡಿಯಾಗಳಿಗೂ ಅದು ಅಷ್ಟು ಐಡಿಯಾ ಬಂದಿರ್ಲಿಲ್ಲ. ಈಗ ಅದೊಂದು ದೊಡ್ಡ ವಿಷಯ ಆಗಿದೆ ಈಗ.
ಹೌದು.
ಅದು ಒಳ್ಳೇದಾಯ್ತು ಬಿಡಿ. ಅದು ಒಂಥರಲ್ಲಿ ಜನಗಳಿಗೆ ಈ ಮೂಡ ಹಗರಣ ಇದೆಯಲ್ವಾ, ಅದು ಜನಗಳಿಗೆ ಒಂದು ಯಾವ ತಪ್ಪಾಗ್ತದೆ ಅಂತ ತಿಳಿದು ಬರ್ತಾ ಇದೆ. ಆ ನಿಟ್ಟಿನಲ್ಲೇ ನಾವೇನ್ ಮಾಡಿದ್ವಿ, ಅದಕ್ಕೆ ಈಗ ಸೆಕ್ಷನ್ ಸೆವೆಂಟೀನ್ ಅದು ರಾಜಕೀಯ ರಾಜಕೀಯವಾಗಿ ಅದು ಕಾಣಿಸ್ತಾ ಕಾಣಿಸ್ಬೋದೇನೋ, ಬಟ್ ನಮಗಿದು ಕಾಣಿಸ್ತಿರೋದು ಸಂವಿಧಾನಿಕವಾಗಿ, ಸಂವಿಧಾನಿಕವಾಗಿ ಕಾನೂನು ಕಾನೂನಾತ್ಮಕವಾಗಿ this is the right time to file a case ಅಂತ ನಮಗೆ ಅನಿಸ್ತಾ ಇದೆ.
ಗೊತ್ತಾಯ್ತು,
ಯಾಕೆಂದ್ರೆ ಈ ತರದ ಒಂದು ಪ್ರಾವಿಷನ್ ಆಫ್ ಲಾ ಅದಿರೋದೇ ತಪ್ಪು ಅಂತ ನಮ್ದು ಅನಿಸಿಕೆ. ಬಟ್ ಆದ್ರೂ ನಮಗ್ ಬೇರೆ ಯಾವ್ದು ಆಪ್ಷನ್ಗಳಿಲ್ಲ. ಆಮೇಲೆ ನೀವು ಇನ್ನೊಂದು ನೋಡ್ಬೇಕು, ನೀವು ನಾವು ನಿರಂತರವಾಗಿ ಎಲ್ಲಾರ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ. ಬಸವರಾಜ್ ಬೊಮ್ಮಾಯಿ ಗಿಫ್ಟ್ ಕೇಸಲ್ಲಿ ಹೋರಾಟ ಮಾಡಿದೀವಿ ಲಾಸ್ಟ್ ಇಯರ್. ಅದಾದ್ಮೇಲೆ ಲೋಕಾಯುಕ್ತದೇ ಒಂದು ಕೇಸ್ ಹಾಕಿದೀವಿ, ಅವ್ರ ಮೇಲೆ ಕೇಸ್ ಹಾಕಿದೀವಿ, ಲೋಕಾಯುಕ್ತದಲ್ಲೇ ಹಾಕಿದೀವಿ. ಸೊ ಏನು ಅದಕ್ಕೆ ಓನ್ಲಿ because ಇದೆಲ್ಲ ಸ್ಯಾಂಕ್ಷನ್ಸ್ ಇದೆಯಲ್ಲ, ಈ ಸ್ಯಾಂಕ್ಷನ್ ಇಂದ ಆಲ್ಮೋಸ್ಟ್ ಎಲ್ಲ ನಿಂತು ಹೋಗುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು.
ಸೊ ಅದಕ್ಕೆ ಇದು ಒಂದು ಅವರಿಗೆ ಈಗ ಅವ್ರ ಮುಂದೆನೆ ಹೋಗಿಡ್ಬೇಕು ನಾವು, ಬೇರೆ ಇನ್ಯಾವ್ದು ಇಲ್ಲ ನಮಗೆ. ನಿರಂತರ ಹೋರಾಟ ನಮ್ದು, ನಿಲ್ಲದ ಹೋರಾಟ ನಮ್ದು.
ಖಂಡಿತ. Thank you Zee Kannada news ಜೊತೆಗೆ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಕ್ಕೆ ಆದರ್ಶ್ ಅವರೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.